ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಆಶ್ರಯದಲ್ಲಿ ಸ್ವಯಂ ಉದ್ಯೋಗ ಹಾಗೂ ಆರ್ಥಿಕ ಚಟುವಟಿಕೆಯನ್ನು ಮಾಡಲು ಬಯಸುವ ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣ ಕುಟುಂಬಗಳಿಗೆ ಅವರ ಉದ್ದಿಮೆಯನ್ನು ಆರಂಭ ಮಾಡೋದಕ್ಕೆ, ನಡೆಸೋದಕ್ಕೆ ಸಹಾಯ ಆಗಲಿ ಅಂತೇಳಿ ಬ್ಯಾಂಕ್ನಿಂದ ಪಡೆದ ಸಾಲದಲ್ಲಿ 20%ರಷ್ಟು ಸರ್ಕಾರದ ವತಿಯಿಂದ ಸಹಾಯಧನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು, ಸ್ವಾವಲಂಬಿ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದೇವೆ. ಇದರಲ್ಲಿ ಬ್ಯಾಂಕ್ನಿಂದ ಮಂಜೂರಾತಿ ಪಡೆದ ಒಟ್ಟು ಸಾಲದಲ್ಲಿ 20%ರಷ್ಟನ್ನು ಸಹಾಯಧನವಾಗಿ ಸರ್ಕಾರದಿಂದ ಕೊಡ್ತೇವೆ. ಅಪ್ ಟು ಗರಿಷ್ಠ 5 ಲಕ್ಷದವರೆಗೆ ಇದರಲ್ಲಿ ಅನುಕೂಲ ಪಡ್ಕೊಳ್ಳಿಕ್ಕೆ, 20% ಅಥವಾ ಮ್ಯಾಕ್ಸಿಮಮ್ 5 ಲಕ್ಷದವರೆಗೆ ಅನುಕೂಲ ಪಡ್ಕೊಳ್ಳಿಕ್ಕೆ ಈ ಯೋಜನೆಯಲ್ಲಿ ಅವಕಾಶ ಇರ್ತದೆ. ಇದಕ್ಕೆ ಹೊಸ ಯೋಜನೆಗೆ ನಾವು ಅರ್ಜಿಗಳನ್ನು ಕರೀತಾ ಇದ್ದೇವೆ. ಜನವರಿ 31ನೇ ತಾರೀಕುವರೆಗೂ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಆಸಕ್ತಿ ಇರತಕ್ಕಂತಹ, ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತಹ ಬ್ರಾಹ್ಮಣ ಕುಟುಂಬದ ಸದಸ್ಯರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಇದರ ಅನುಕೂಲವನ್ನು ಪಡೆದುಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ಮಾಡೋದಕ್ಕೆ ಸರ್ಕಾರದ ಈ ಯೋಜನೆ ಉಪಯೋಗ ಪಡೆದುಕೊಳ್ಳಬೇಕು ಅಂತ ಅರ್ಜಿ ಆಸಕ್ತಿ ಇರ್ತಕ್ಕಂಥವರಿಗೆ ಅರ್ಜಿ ಹಾಕಲು ನಾವು ಕರೆಯನ್ನು ಕೊಟ್ಟಿದ್ದೇವೆ. ಆಸಕ್ತರು ಜನವರಿ 31ನೇ ತಾರೀಕಿಗೆ ಮೊದಲು ಅರ್ಜಿ ಸಲ್ಲಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ.